Hello friends, Shlok Creative ವರ್ಲ್ಡ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಇವತ್ತು ಸೋಯಾ ಆಲೂ ಎಗ್ ಗ್ರೇವಿನ ಹೇಗೆ ಸಿಂಪಲಾಗಿ ಮಾಡೋದು ಅಂತ ಹೇಳ್ತೀನಿ. ಬೇಕಾಗುವಂಥ ಐಟಮ್ಗಳು: ಸೋಯಾ, ಮೊಟ್ಟೆ, ಆಲೂ, ಟೊಮೆಟೊ, ನೀರುಳ್ಳಿ, ಬೇವಿನ ಸೊಪ್ಪು, ಮೆಣಸಿನಕಾಯಿ ಹಾಗೂ ಬೆಳ್ಳುಳ್ಳಿ. ಆಲೂಗೆಡ್ಡೆನ ಈ ರೀತಿ ಸಣ್ಣದಾಗಿ ಕಟ್ಟಿಸ್ಕೊಳ್ಬೇಕು ಮತ್ತು ನಿಮಗೆ ಬೇಕಾದಷ್ಟು ಮೊಟ್ಟೆ ತಗೊಂಡು ಬೇಯಿಸ್ಕೊಳ್ಬೇಕು. ಬಾಣಲೆಯಲ್ಲಿ ಸ್ವಲ್ಪ ಸನ್ಫ್ಲವರ್ ಆಯಿಲ್ನ ಹಾಕಿ ಬಿಸಿ ಬಿಸಿ ಮಾಡಿ, ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆನ ಹಾಕಿ, ಸಾಸಿವೆ ಹಾಕಿದ ನಂತರ ಸ್ವಲ್ಪ ಹೊತ್ತದು ಹುಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಹುಡಿತಾ ಇದೆ ನೋಡಿ, ಚೆನ್ನಾಗಿ ಈ ರೀತಿ ಹುಡಿಬೇಕು. ಈಗ ಸ್ವಲ್ಪ ಜೀರಿಗೆ ಹಾಕಿ ಅದು ಕೂಡ ಸ್ವಲ್ಪ ಅದರಲ್ಲಿ ಹುಡಿಬೇಕು, ಫ್ರೈ ಆಗಬೇಕು. ಇವಾಗ ಮೆಣಸಿನ್ಕಾಯಿ, ಹಸಿಮೆಣಸನ್ನ ಕೊಯ್ದಿಟ್ಕೊಂಡಿದ್ವಲ್ಲ ಅದು ಮತ್ತು ಬೆಳ್ಳುಳ್ಳಿನ ಹಾಕಬೇಕು. ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ನಮ್ಮ ಸೌಟಿಂದ ತಿರುಗಿಸ್ತಾ ಇರಬೇಕು. ಸ್ವಲ್ಪ ಫ್ರೈ ಆಗಲಿ, ತುಂಬ ಜಾಸ್ತಿ ಏನು ಬೇಡ. ಯಾವಾಗಲೂ ಗ್ಯಾಸನ್ನು ಚೆನ್ನಾಗಿ ಸಣ್ಣದಾಗಿ ಇಟ್ಕೊಳ್ಳಿ, ಜೋರಿದ್ದರೆ ಅದು ತುಂಬ ಬೇಗ ಬೆಂದೋಗ್ಬಿಡುತ್ತೆ, ಸೀದೋಗುತ್ತೆ. ಸ್ವಲ್ಪ ನೀರುಳ್ಳಿ ಬೇವಿನ ಸೊಪ್ಪನ್ನು ಹಾಕಿ, ನೀವು ಕುಯ್ದಿಟ್ಕೊಂಡಂಥ ನೀರುಳ್ಳಿ ಬೇವಿನ ಸೊಪ್ಪನ್ನು. ಇದು ಯಾವುದೇ ಐಟಮನ್ನು ನೀವು ಅಳತೆ ಇಲ್ಲ, ಯಾಕೆಂದರೆ ಕೆಲವೊಬ್ಬರು ಜಾಸ್ತಿ ಮಾಡ್ಕೋತಾರೆ, ಕೆಲವೊಬ್ಬರಿಗೆ ತಿಕ್ಕಬೇಕು, ಕೆಲವೊಬ್ಬರಿಗೆ ಗ್ರೇವಿ ಬೇಕು. ನಿಮಗೆ ಹೇಗೆ ಬೇಕೋ ಹಾಗೆ ಅಳತೆ ತಗೊಳ್ಳಿ. ಒಂದು ನೀರುಳ್ಳಿನ ತಗೊಂಡಿದ್ದೀನಿ ನಾನಿಲ್ಲಿ, ನಿಮಗೆ ಬೇಕಿದ್ದರೆ ಜಾಸ್ತಿನ ತಗೊಳ್ಬೋದು. ಈ ರೀತಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಅರಿಶಿಣ ಪುಡಿ ಹಾಕಿ ಅದಕ್ಕೆ. ಫ್ರೈ ಮಾಡ್ತಾ ಇರುವಾಗಲೇ ಅರಿಶಿಣ ಆ್ಯಂಟಿಬಯೋಟಿಕ್ ಆಗಿರೋದ್ರಿಂದ ನಿಮಗೆ ಆಹಾರದಲ್ಲಿರುವ ಯಾವುದೇ ರೀತಿಯ ಒಂದು ನೆಗೆಟಿವಿಟಿನ ತೆಗೆದು ಹಾಕ್ಬಿಡುತ್ತೆ ಅರಿಶಿಣ. ಅದಕ್ಕೋಸ್ಕರ ನಾವು ಯಾವುದೇ ಅಡುಗೆನ ಮಾಡಿದರೂ ಅದಕ್ಕೆ ಸ್ವಲ್ಪನಾದರೂ ಅರಿಶಿಣ ಬಳಸ್ಕೊಳ್ಬೇಕು. ಜಾಸ್ತಿ ಬಳಸ್ಕೊಂಡ್ರೆ ಒಳ್ಳೆಯದು. ಕೆಲವೊಬ್ಬರಿಗೆ ಅರಿಶಿಣ ಆಗಲ್ಲ, ಹಾಗಾಗಿ ಸ್ವಲ್ಪ ಬಳಸ್ಕೋತಾರೆ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀರುಳ್ಳಿ ಮತ್ತು ಮೆಣಸಿನ್ಕಾಯಿ, ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಮೆದು ಆಗಬೇಕು. ಫ್ರೈ ಅಂದರೆ ಹೊತ್ತೋಗಬಾರ್ದು, ಅದು ಸ್ವಲ್ಪ ಮೆದು ಆಗೋ ತನಕ ಒಂದು 5 ನಿಮಿಷ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಅದಕ್ಕೆ ಕೊಯ್ದಿಟ್ಕೊಂಡಿರುವಂಥ ಟೊಮೆಟೊನ ಹಾಕಿ. ನಾನಿಲ್ಲಿ 2 ಟೊಮೆಟೊನ ತಗೊಂಡಿದ್ದೀನಿ. ಟೊಮೆಟೊ ಜಾಸ್ತಿ ಇಷ್ಟ ಇದ್ದವರು ಸ್ವಲ್ಪ ಜಾಸ್ತಿ ತಗೊಳ್ಳಿ, ಇಲ್ಲ ನಾವು ಟೊಮೆಟೊ ತಿನ್ನಲ್ಲ ಮನೇಲಿ ಅಂತ ಹೇಳಿದರೆ ಒಂದು ಟೊಮೆಟೊನೇ ಸಾಕು ನಿಮಗೆ. ನಾನು ಅಳತೆಗೆ 2 ತಗೊಂಡಿದ್ದೀನಿ. ನೀವು ಮಾಡ್ಕೊಳ್ಳೋ ಅಂಥ ಕರಿ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ತಿಕ್ಕ ಬೇಕಂದರೆ ಜಾಸ್ತಿ ತಗೊಳ್ಬೇಕು, ಸ್ವಲ್ಪ ತೆಳ್ಳಗೆ ಬೇಕಂದರೆ ಸ್ವಲ್ಪ ಕಮ್ಮಿನೇ ತಗೊಳ್ಳಿ, ಅದರಲ್ಲೇನು ಪರವಾಗಿಲ್ಲ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆಗಬೇಕು, ಟೊಮೆಟೊ ನೀರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು. ಆವಾಗ ಸೌಟಿಂದ ಅದನ್ನು ಮಗ್ಚಿ ಹಾಕ್ತಾಯಿರಿ, ಯಾಕಂದರೆ ಒಂದೇ ಥರ ಬಿಟ್ಟರೆ ಅದು ಸೀದೋಗ್ಬಿಡುತ್ತೆ ಅಡಿಯಿಂದ. ಯಾವುದೇ ಅಡುಗೆ ಮಾಡುವಾಗಲೂ ಒಗ್ಗರಣೆನ ಚೆನ್ನಾಗಿ ಸೌಟಲ್ಲಿ ಆಡಿಸ್ತಾ ಇರಬೇಕು. ಕೆಲವೊಬ್ಬರು ಹೇಳ್ತಾರೆ ಹಾಗೆ ಬಿಟ್ಟರೆ ಬೇಯುತ್ತೆ ಅಂತ, ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಇದನ್ನು ಸೌಟಿಂದ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಆವಾಗವಾಗ ತಿರುಗಿಸ್ತಾ ಇರಿ. ಯಾವುದೇ ಕಾರಣಕ್ಕೂ ಒಲೆ ಮೇಲೆ ಇದನ್ನೆಲ್ಲ ಇಟ್ಟು ಹೊರಗಡೆ ಬೇರೆ ಕೆಲಸ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಕೆಲವೊಂದು ಸಲ ನೆನಪಿಲ್ಲದೆ ಸೀದೋಗ್ಬಿಡುತ್ತೆ. ಇವಾಗ ಅದಕ್ಕೆ ಕಟ್ ಮಾಡಿಟ್ಕೊಂಡಿರುವಂಥ ಆಲೂಗೆಡ್ಡೆನ ಹಾಕಿ. ಆಲೂಗೆಡ್ಡೆನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೆಯದು, ಬೇಗ ಬೇಯುತ್ತೆ ಮತ್ತು ತುಂಬ ರುಚಿಯಾಗಿರುತ್ತೆ.
ಅದು ಸ್ವಲ್ಪ ಆಲೂಗೆಡ್ಡೆ ಸ್ಮ್ಯಾಶ್ ಆಗಬೇಕು ಪಲ್ಯದೊಳಗೆ, ಗ್ರೇವಿ ಒಳಗೆ. ಆವಾಗ ಚೆನ್ನಾಗಿ ಬೇಯುತ್ತೆ ಇದು, ರುಚಿನೂ ತುಂಬ ಚೆನ್ನಾಗಿ ಸಿಗುತ್ತೆ ನಿಮಗೆ. ನೋಡಿ, ಈ ರೀತಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಫುಲ್ ಅಳತೆ ಅಷ್ಟು ಉಪ್ಪು ಬೇಡ, ಅಡುಗೆಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಬೇಡಿ. ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕು ಉಪ್ಪನ್ನು, ರುಚಿ ನೋಡ್ತಾ, ಇಲ್ಲಾಂದರೆ ಉಪ್ಪಾಗಿಬಿಡುತ್ತೆ. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಕಲಿಸ್ಕೊಳ್ತಾ ಇರಬೇಕು. ನಾನು ಆವಾಗಲೇ ಹೇಳ್ದಂಗೆ ಕೈ ಸೌಟಿಂದ ಆಡಿಸ್ತಾ ಇರಬೇಕು, ಆವಾಗ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಈ ರೀತಿ ಮುಚ್ಚಳನ ಹಾಕಿಬಿಟ್ಟು ಒಂದು 10 ನಿಮಿಷ ಬೇಯಿಸಿ. ಇವಾಗ ಇನ್ನೊಂದು ಕಡೆ ನೀವು ಈ ಸೋಯಾ ಚಂಕ್ಸ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಒಂದು ಪಾತ್ರೆಗೆ ನೋಡಿ, ಅದರಲ್ಲಿ ಗಲೀಜಿರುತ್ತೆ, ಅಂದರೆ ಬೇರೆ ವೇಸ್ಟ್ ಪುಡಿ ಇರುತ್ತೆ, ಅದನ್ನು ಈ ರೀತಿ ಮಾಡಿ ತೆಕ್ಕೊಳ್ಳಿ. ಸೋಯಾ ಚಂಕ್ಸನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಒಂದು ಬಾಣಲೆಯಲ್ಲಿ ಅಥವಾ ಯಾವ್ದಾದ್ರು ಪ್ಯಾನಲ್ಲಿ ಹಾಕ್ಕೊಳ್ಳಿ. ಅದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸೋಯಾ ಚಂಕ್ಸನ್ನು. ಸೋಯಾ ಚಂಕ್ಸ್ ಎಷ್ಟು ಫ್ರೈ ಆಗುತ್ತೋ ಅಷ್ಟು ಒಳ್ಳೆಯದು, ಅಡುಗೆ ಚೆನ್ನಾಗಿ ಬರುತ್ತೆ. ಸೋಯಾ ಚಂಕ್ಸು ಫ್ರೈ ಆದರೆ ನಿಮಗೆ ರುಚಿ ಜಾಸ್ತಿ ಆಗುತ್ತೆ, ಗ್ರೇವಿ ಆಗಲಿ ಪಲ್ಯ ಆಗಲಿ. ನೀವು ಸೋಯಾನ ಬೇಯಿಸ್ತಾ ಈ ರೀತಿ ಫ್ರೈ ಮಾಡದೆ ಕೂಡ ಹಾಕ್ಬೋದು, ಆಯಿಲ್ ಇಷ್ಟ ಇಲ್ದಿರೋರಿಗೆ. ನಿಜವಾಗ್ಲೂ ಈ ರೀತಿ ಫ್ರೈ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಗ್ರೇವಿ, ನಿಮಗೆ ಟೇಸ್ಟ್ ಕೂಡ ಚೆನ್ನಾಗಿ ಸಿಗುತ್ತೆ. ನೋಡಿ, ಇವಾಗ ಕೆಂಪಾಗ್ತಾ ಬಂತು. ಈ ರೀತಿ ಒಂದು 5 ನಿಮಿಷ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರಬೇಕು. ಫ್ರೈ ಮಾಡಿಬಿಟ್ಟು ಇವಾಗ ನಾವೇನು ಬೇಯಿಸ್ಕೊಂಡಿದ್ವಿ ಆಲೂಗೆಡ್ಡೆ, ನೀರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಅದಕ್ಕೆ ಈ ರೀತಿ ಸೋಯಾನ ಹಾಕಿ ಡೈರೆಕ್ಟಾಗಿ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಆವಾಗ ಮಿಕ್ಸ್ ಆಗುತ್ತೆ ಸೋಯಾ ಎಲ್ಲ, ಇಲ್ಲಾಂದರೆ ಒಂದೇ ಕಡೆ ಕೂತ್ಬಿಡುತ್ತೆ ನೀವು ಮಿಕ್ಸ್ ಮಾಡಲಿಲ್ಲ ಅಂದರೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬೇಯೋಕ್ಕೆ ಬಿಡಿ. ನಿಮಗೆ ಬೇಕಾದಷ್ಟು ನೀರನ್ನು ಹಾಕ್ಕೊಳ್ಳಿ ಬೇಕು ಅಂದರೆ. ಕೆಲವೊಬ್ಬರು ಗ್ರೇವಿ ತುಂಬ ಇಷ್ಟಪಡ್ತಾರೆ, ಸಾಂಬಾರನ್ನು ಇಷ್ಟಪಡಲ್ಲ, ಅವರಿಗೆ ಬೇಡ ನೀರು ಹಾಕ್ಕೊಳ್ಳೋದು, ಅದರಲ್ಲೇ ಸ್ವಲ್ಪ ಗ್ರೇವಿ ಟೈಪ್ ಆಗಿರುತ್ತೆ. ಬಟ್ ನಮ್ಮ ಮನೇಲಿ ನೀರು ಜಾಸ್ತಿ ಇಷ್ಟಪಡ್ತಾರೆ, ನೀರಂದರೆ ಸಾಂಬಾರನ್ನು ಜಾಸ್ತಿ ಇಷ್ಟಪಡೋದ್ರಿಂದ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಈ ರೀತಿ ಮಟನ್ ಮಸಾಲ ಒಂದು 10 ರುಪೀಸ್ ಮಟನ್ ಮಸಾಲಾನ ಚೆನ್ನಾಗಿ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಮಟನ್ ಮಸಾಲ ಹಾಕಿದರೆ. ನಾವು ಬೇರೆ ಯಾವುದು ಜಾಸ್ತಿ ಪೌಡ್ರನ್ನ ಆ್ಯಡ್ ಮಾಡಬೇಕಂತ ಇಲ್ಲ. ಇವಾಗ ಇನ್ನೊಮ್ಮೆ ಚೆನ್ನಾಗಿ ತಿರುವಿ ಕಲಸ್ಕೊಳ್ಳಿ. ಕಲಿಸ್ಕೊಂಡಾಗ ನೋಡಿ, ಆವಾಗಲೇ ನಿಮ್ಗೆ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ಸಾಂಬಾರು ಎಷ್ಟು ರುಚಿಯಾಗಿದೆ ಅಂತ, ಗೊತ್ತಾಯ್ತಾ? ಇವಾಗ ನೋಡಿ, ಈ ಪೌಡ್ರು ಇದು ನಮ್ಮಮ್ಮ ಮಾಡಿ ಸಾಂಬಾರು ಪೌಡ್ರು. ಇನ್ನೊಂದು ಲಿಂಕಲ್ಲಿ ನಿಮಗೆ ಕೊಡ್ತೀನಿ, ಇನ್ನೊಂದು ವೀಡಿಯೋದಲ್ಲಿ ಹೇಗೆ ಮಾಡಿದ್ರು ಅಂತ. ಮನೇಲೇ ಮಾಡ್ಕೊಂಡಿದ್ದಾರೆ, ನಾವು ಹೊರಗಿನ ಸಾಂಬಾರು ಪೌಡ್ರು ಬಳಸಲ್ಲ ತಿಳಿಸಾರಿಗೆ ಎಲ್ಲದಕ್ಕೂ. ನೋಡಿ, ಇದೊಂದು 2 ಸ್ಪೂನು ಇಲ್ಲ 3 ಸ್ಪೂನ್ ಹಾಕ್ಕೊಳ್ಬೇಕು. ನಿಮ್ಮ ಮನೇಲಿ ಇಲ್ಲ ಅಂತ ಹೇಳಿದರೆ ಹೊರಗಿಂದನೂ ಸಾಂಬಾರು ಪೌಡ್ರು ತಂದು ಸಾಂಬಾರು ಪೌಡ್ರು ಹಾಕ್ಕೊಳ್ಬೋದು. ಈ ಪೌಡ್ರಲ್ಲಿ ಏನೆಲ್ಲ ಇರುತ್ತೆ ಅಂದರೆ ಜೀರಿಗೆ, ಕೊತ್ತಂಬರಿ ಬೀಜ ಇರುತ್ತೆ. ಜೀರಿಗೆ ಕೊತ್ತಂಬರಿ ಬೀಜ ಅಷ್ಟೇ ಹಾಕಿಬಿಟ್ಟು ಹದದಲ್ಲಿ ಹುರಿದು ನಮ್ಮಮ್ಮ ಮಾಡಿರುವಂಥ ಪೌಡ್ರ್ ಇದು, ಅದನ್ನು ಹಾಕಿದರು. ನೀವು ಮನೇಲೂ ಮಾಡ್ಕೊಳ್ಬೋದು. ಮನೇಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಹೊರಗಡೆಯಿಂದ ತರೋ ಬದಲು. ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಬೇಯಿಸಬೇಕು. ಇವಾಗ ನಿಮಗೆ ಖಾರ ಪುಡಿ ಹಾಕ್ಕೊಳ್ಳಿ, 1 ಇಲ್ಲ 2 ಸ್ಪೂನು, ಹೆಚ್ಚು ಬೇಕಿದ್ದರೆ 3 ಸ್ಪೂನು. ಖಾರ ಜಾಸ್ತಿ ತಿನ್ನೋರಿದ್ದರೆ ಜಾಸ್ತಿ ಹಾಕ್ಕೊಳ್ಳಿ. ನಾವಿಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀವಿ, ಯಾಕಂದರೆ ನನ್ನ ಮಗ ಕೂಡ ಇದರಲ್ಲೇ ಊಟ ಮಾಡ್ತಾನೆ. ಮಗನಿಗೋಸ್ಕರ ನಾವು ಜಾಸ್ತಿ ಖಾರನ ಬಳಸಲ್ಲ, ಆದ್ದರಿಂದ ನಾವು ಸ್ವಲ್ಪ ಹಾಕ್ಕೊಂಡಿದ್ದೀವಿ. ನಿಮಗೆ ಸ್ವಲ್ಪ ಸ್ಪೈಸಿ ಬೇಕು ಅಂತ ಅನಿಸಿದರೆ ಜಾಸ್ತಿ ಖಾರ ಪುಡಿನ ಹಾಕ್ಕೊಳ್ಬೋದು, 4 ಸ್ಪೂನು ಹಾಕ್ಕೊಳ್ಬೋದು.
ಈ ರೀತಿ ಮುಚ್ಚಿಬಿಡಿ. ಈ ರೀತಿ ಮುಚ್ಚಿ ಹಾಕಿಬಿಟ್ಟು ಬೇಯಿಸಬೇಕು. ಬೇಯಿಸ್ತಾ ಇರುತ್ತೆ ನೋಡಿ, ಒಂದು ಕಡೆ ಅದು ಒಂದು ಕಡೆ ಬೇಯ್ತಾ ಇರಲಿ. ಇವಾಗ ಏನು ಮಾಡಬೇಕು ಅಂದರೆ, ಬೇಯಿಸಿರೋಂಥ ಮೊಟ್ಟೆನ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಹುಡಿ, ಬೇಕಿದ್ದವರು ಖಾರ ಪುಡಿನೂ ಉಪ್ಪು ಸೇರಿಸ್ಕೊಂಡು ಫ್ರೈ ಮಾಡ್ಬೋದು. ಸ್ವಲ್ಪ ಅರಿಶಿಣ ಪುಡಿನ ಹಾಕಿಬಿಟ್ಟು ಈ ರೀತಿ ಮಾಡಿ ಅದು ಮಿಕ್ಸ್ ಆಗಬೇಕು ಎಣ್ಣೆಲಿ. ಈ ಮಿಕ್ಸ್ ಆದ ಎಣ್ಣೆಲಿ ಬೇಯಿಸಿರೋ ಮೊಟ್ಟೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ಸಾಂಬಾರು ಇನ್ನೂ ರುಚಿ ಬರುತ್ತೆ. ಈ ರೀತಿ ನೋಡಿ, ನೀವು ಬೇಯಿಸಿಟ್ಕೊಂಡಿರೋ ಮೊಟ್ಟೆನ ಸಿಪ್ಪೆ ತೆಗೆದು ಹಾಕ್ಕೊಳ್ಳಿ ಪ್ಯಾನಲ್ಲಿ. ಪ್ಯಾನಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಕೆಲವೊಬ್ಬರು ಇಷ್ಟಪಡಲ್ಲ, ನಾನು ಆಗಲೇ ಹೇಳ್ದಾಗೆ ಆಯಿಲ್ ಬೇಡ ಅಂತ ಇದ್ದವರು ಡೈರೆಕ್ಟಾಗಿ ಮೊಟ್ಟೆನ ಸಾಂಬಾರಿಗೆ ಹಾಕ್ಕೋಬೋದು. ಬಟ್ ಈ ರೀತಿ ನೀವು ಮೊಟ್ಟೆ ಈ ಕರಿಗೆ ಅಂತಲ್ಲ, ಬೇರೆ ಎಗ್ ಕರಿ ಯಾವುದೇ ಕರಿ ಮಾಡ್ತೀರಲ್ವ, ಎಗ್ ಯೂಸ್ ಮಾಡಿ ಅಂಥದಕ್ಕೆ ಈ ರೀತಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ನಾರ್ತ್ ಇಂಡಿಯಾದವ್ರನ್ನೆಲ್ಲ ನೋಡ್ಬೋದು, ಅದು ಆಲ್ಮೋಸ್ಟ್ ಅವರು ಇದೇ ಥರ ಫ್ರೈ ಮಾಡಿಕೊಂಡೆ ಹಾಕ್ಕೊಳ್ತಾರೆ. ಈ ಬಿಹಾರ್ ಅವರು, UP ಅವರೆಲ್ಲ ಈ ರೀತಿ ಫ್ರೈ ಮಾಡಿಕೊಂಡೆ ಹಾಕ್ಕೊಳ್ತಾರೆ. ಚೆನ್ನಾಗಿರುತ್ತೆ ಈ ರೀತಿ ಫ್ರೈ ಮಾಡ್ಕೊಂಡು ಹಾಕಿದ್ರೆ ನೀವು ಮಾಡುವಂಥ ಗ್ರೇವಿ ಚೆನ್ನಾಗಿ ಬರುತ್ತೆ. ಮತ್ತು ನೀವು ಊಟ ಮಾಡುವಾಗಲೂ ಕೂಡ ಒಂದು ಏನೋ ಒಂದು ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಸಿಗುತ್ತೆ ಈ ರೀತಿ ಹುರಿದು ಹಾಕ್ಕೊಂಡ್ರೆ. ಇಲ್ಲಾಂದರೆ ನಾರ್ಮಲು ಟೇಸ್ಟ್ ಇರುತ್ತೆ ಮೊಟ್ಟೆ, ಆ ರೀತಿ ಎಲ್ಲ ಫ್ರೈ ಮಾಡಿದರೆ ಇನ್ನೂ ಚೆನ್ನಾಗಾಗುತ್ತೆ ಅಂತ ಇರೋ ರುಚಿಗಿಂತನೂ. ಈ ರೀತಿ ಒಂದೆರಡು ನಿಮಿಷ ಮೊಟ್ಟೆನ ಫ್ರೈ ಮಾಡ್ಕೊಳ್ಳಿ. ಮೊಟ್ಟೆನ ಫ್ರೈ ಮಾಡುವಾಗ ಸ್ವಲ್ಪ ಜಾಗ್ರತೆ ಇರಬೇಕು, ಯಾಕಂದರೆ ಬೇಯಿಸಿದ ಮೊಟ್ಟೆ ಆದರೂ ಕೂಡ ಅದು ಕೆಲವೊಮ್ಮೆ ಹುಡಿಯುತ್ತೆ, ಕಣ್ಣಿಗೆಲ್ಲ ತುಂಬ ಡೇಂಜರು ಎಣ್ಣೆ ಸಿಡಿದ್ರೆ. ಸ್ವಲ್ಪ ದೂರದಲ್ಲಿಟ್ಕೊಂಡೆ ಫ್ರೈ ಮಾಡಿ. ಮೊಟ್ಟೆ ಹುಡಿಯೋದಂತೂ ತುಂಬ ಜಾಸ್ತಿ, ಅದರಿಂದ ಸ್ವಲ್ಪ ದೂರದಿಂದ ಮಾಡಿ. ಇವಾಗ ನೋಡಿ, ಬೇಯಿಸಿರೋ ಮೊಟ್ಟೆನ ಡೈರೆಕ್ಟಾಗಿ ನಾವು ಈ ಕಡೆ ಸಾಂಬಾರು ಮಾಡ್ತಿದ್ವಿಯಲ್ಲ ಅದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಅದರಲ್ಲಿ ಪುಡಿ ಹಾಕಿ ನಾವು ಏನು ಆಯಿಲಿಂದ ಫ್ರೈ ಮಾಡಿರ್ತೀವಲ್ಲ ಅದಕ್ಕೆ ಅದ್ರಲ್ಲಿ ಸ್ವಲ್ಪ ತೆಗೆದು ಗ್ರೇವಿನ ಆಚೆ ಹಾಕ್ಕೊಂಡು ಅದನ್ನು ಇದಕ್ಕೆ ಹಾಕಿದರೆ ಸಾಂಬಾರಿಗೆ ಇನ್ನೂ ರುಚಿ ಬರುತ್ತೆ. ಅಂದರೆ ಆಯಿಲ್ ವೇಸ್ಟ್ ಆಗೋಲ್ಲ, ಅದರಲ್ಲಿರೋ ಆಯಿಲ್ ನಮ್ಮ ಸಾಂಬಾರಿಗೆ ಬರುತ್ತೆ. ಈ ರೀತಿ ಮೊಟ್ಟೆನ ಹಾಕಿದ ಮೇಲೆ ತಿರುಗಿಸಿ ಆಲ್ಮೋಸ್ಟ್ ಆಗಿದೆ, 99% ಸಾಂಬಾರು ಆಗಿದೆ. ಚೆನ್ನಾಗಿರುತ್ತೆ ಈ ಗ್ರೇವಿ, ತುಂಬ ಟೇಸ್ಟ್ ಬರುತ್ತೆ. ಹೆಚ್ಚಿನ ಪೌಡ್ರ್ ಯಾವುದೂ ಬಳಸಿಲ್ಲ ನಾವಿಲ್ಲಿ, ನೀವೇ ನೋಡ್ತಾ ಇದ್ದೀರಾ. ಒಂದು ನಮ್ಮಮ್ಮ ಮಾಡಿದಂಥ ಸಾಂಬಾರು ಪುಡಿ, ಮತ್ತೊಂದು ಖಾರದ ಪುಡಿ, ಅರಿಶಿಣ ಪುಡಿ ಇಷ್ಟೇ ಬಳಸಿರೋದು. ನಾನು ಇದಕ್ಕೋಸ್ಕರನೇ ಹೇಳಿದ್ದು. ಮತ್ತು ಮಟನ್ ಮಸಾಲ ಕೂಡ ಬಳಸಿದ್ದೀವಿ. ನಾನು ಹೇಳಿದ ಪ್ರಕಾರ ನೀವು ಒಂದು ಆ ಸಾಂಬಾರು ಪುಡಿ ಇದೆಯಲ್ಲ ಅಮ್ಮ ಮಾಡಿದ್ದು, ಆ ರೀತಿ ತಯಾರಿಸ್ಕೊಂಡ್ರೆ ನಿಮ್ಗೆ ತುಂಬ ಸುಲಭ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆಯಿತು, egg curry ready, soya egg curry. ಇವರು ನಮ್ಮಮ್ಮ ನೋಡಿ, ಲಾಸ್ಟಿಗೆ ಹಾಕಿದ್ದೀನಿ ಫೋಟೋ.